ಪಡಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಶಿಕ್ಷಕರಾದಂಥ ಎನ್ ಎಂ ಬಡಗೇರ್ ಸರ್ ಅವರು.
ಶ್ರೀ ಗಾಯತ್ರಿ ಶಿಕ್ಷಣ ಸಂಸ್ಥೆ ಹಂದಿಗುಂದ್ ಸನ್ ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ನಲ್ಲಿ ಹುಟ್ಟಿಕೊಂಡಿರ್ತಕ್ಕಂತಹ ಈ ಸಂಸ್ಥೆಯು ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿಕ್ಷಣವನ್ನು ನೀಡಬೇಕು ಅಂತಕ್ಕಂತಹ ಒಂದು ಮಹಾದಾಶೆಯನ್ನಿಟ್ಟುಕೊಂಡು ಈ ಒಂದು ಪುಣ್ಯ ಕ್ಷೇತ್ರವಾಗಿರ್ತಕ್ಕಂತಹ ಬಸ್ತವಾಡ ಗ್ರಾಮದಲ್ಲಿ ಕಲ್ಪವೃಕ್ಷ ಅನ್ನುವಂತಹ ಒಂದು ಹೆಸರಿನೊಂದಿಗೆ ಪ್ರಾಥಮಿಕ ಶಾಲೆಯನ್ನ ಈ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂತಹ ಶ್ರೀ ವಾಸಿಕಾಂತ್ ದೇವಸ್ಥಾನದಲ್ಲಿ ಪ್ರಾರಂಭ ಮಾಡಿ, ತದನಂತರ ಗ್ರಾಮದ ಆರಾಧ್ಯ ದೇವರು ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಮುಂದುವರಿಸಿಕೊಂಡು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಈ ಒಂದು ಪವಿತ್ರಮಯವಾಗಿರ್ತಕ್ಕಂತಹ ಸ್ಥಾನದಲ್ಲಿ ನೂತನ ಕಟ್ಟಡವನ್ನ ಪ್ರಾರಂಭಿಸುವುದರೊಟ್ಟಿಗೆ ಇವತ್ತು ಹನ್ನೆರಡನೆಯ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನ ನೆರವೇರಿಸಿಕೊಳ್ತಾ ಇದೆ. ಈ ಒಂದು ಹನ್ನೆರಡನೆಯ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನ ನೆರವೇರಿಸಿಕೊಳ್ಳಲು ಕಾರಣೀಭೂತರಾಗಿರ್ತಕ್ಕಂತಹ ನನ್ನ ಎಲ್ಲ ಹಿತೈಷಿ ಮಾರ್ಗದರ್ಶಕರಾಗಿರ್ಬೋದು ಹಾಗೂ ನನ್ನ ಎಲ್ಲ ಕುಟುಂಬ ವರ್ಗದವರಾಗಿರ್ಬೋದು ಹಾಗೂ ಈ ಒಂದು ಗ್ರಾಮ ಸುತ್ತಮುತ್ತಲಿನ ಗ್ರಾಮದ ಪಾಲಕ ಬಂಧುಗಳಾಗಿರ್ಬೋದು, ಇವರೆಲ್ಲರ ಒಂದು ಪ್ರೀತಿ ವಿಶ್ವಾಸದ ಮೇಲೆ ಈ ಒಂದು ಶಿಕ್ಷಣ ಸಂಸ್ಥೆ ನಿಂತಿದೆ ಅಂತ ಹೇಳಲು ಅತ್ಯಂತ ಹೆಮ್ಮೆ ಅನಿಸ್ತಾ ಇದೆ. ಸಣ್ಣ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ಶೈಕ್ಷಣಿಕ ವರ್ಷವನ್ನ ಮೇದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಶಾಲೆಯು ಅತ್ಯಂತ ಸರಳಿತವಾಗಿ ಇವತ್ತಿನವರೆಗೂ ಸಹಿತ ನಡೆದುಕೊಂಡು ಬಂದಿರತಕ್ಕಂಥದ್ದು. ತನ್ನ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಒಂದರಿಂದ ಐದನೇ ತರಗತಿಯನ್ನ ಪ್ರಾರಂಭ ಮಾಡಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆಯು ಕೆಲವೊಂದಿಷ್ಟು ಅನಾನುಕೂಲತೆಗಳಿಂದ ಸ್ವತಂತ್ರವಾಗಿರ್ತಕ್ಕಂತಹ ಕಟ್ಟಡದ ಕೊರತೆಯಾಗಿರ್ಬೋದು, ಸ್ಥಳದ ಕೊರತೆಯಾಗಿರ್ಬೋದು, ಈ ಎಲ್ಲ ಕೊರತೆಗಳನ್ನ ಮೀರಿ ನಿಂತು ಇವತ್ತು ಅಂದ್ರೆ ಈ ಶೈಕ್ಷಣಿಕ ವರ್ಷದಲ್ಲಿ ಅಕ್ಟೋಬರ್ನಲ್ಲಿ ಆರರಿಂದ ಎಂಟನೇ ತರಗತಿಯ ಒಂದು ಅನುಮತಿಯನ್ನು ದೊರಕಿರ್ತಕ್ಕಂಥದ್ದು ಅತ್ಯಂತ ಹೆಮ್ಮೆ ಅನಿಸ್ತಾ ಇದೆ. ಮುಂದಿನ ಶೈಕ್ಷಣಿಕ ವರ್ಷದಿಂದ ನಮ್ಮ ಶಾಲೆಯಲ್ಲಿ ಪೂರ್ವ ಪ್ರಾಥಮಿಕ ಹಿಡಿದು ಎಂಟನೇ ತರಗತಿವರೆಗೆ ಎಲ್ಲ ತರಗತಿಗಳು ಅತ್ಯಂತ ಸುವ್ಯವಸ್ಥಿತವಾಗಿ ನೆರವೇರ್ತವೆ. ಈ ಎಲ್ಲ ತರಗತಿಗಳು ಅತ್ಯಂತ ಸುವ್ಯವಸ್ಥಿತವಾಗಿ ನೆರವೇರಲು ಕಾರಣೀಭೂತರಾಗಿರ್ತಕ್ಕಂಥ ಸಹೋದರರು ಹಾಗೂ ಧಾರವಾಡದ ಹಿರಿಯ ನ್ಯಾಯಾಧೀಶರು ಆಗಿರ್ತಕ್ಕಂಥ ಶ್ರೀ ಅಲ್ಲಪ್ಪ ಮಹಾದೇವಪ್ಪ ಬಡಿಗೇರ್ ಇವರ ಒಂದು ಮಾರ್ಗದರ್ಶನ, ಅವರ ಒಂದು ಪರಿಶ್ರಮದ ಫಲ ಹಾಗೂ ನನ್ನ ಎಲ್ಲ ಸಹೋದರ ಬಂಧುಗಳ ಫಲ, ಕುಟುಂಬ ವರ್ಗದ ಫಲ ಅಂತಕ್ಕಂಥ ಹೇಳಲು ಅತ್ಯಂತ ಹೆಮ್ಮೆ ಅನಿಸ್ತಾ ಇದೆ. ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಅಂದ್ರೆ ಬೇಸಿಗೆಯ ರಜಾ ಅವಧಿಯಲ್ಲಿ ಸಹೋದರರ ಮಾರ್ಗದರ್ಶನದಲ್ಲಿ ಒಂದು ವಸತಿ ಬೇಸಿಗೆ ಶಿಬಿರವನ್ನ ಹಮ್ಮಿಕೊಳ್ಳಬೇಕು ಅಂತಕ್ಕಂತಹ ಉದ್ದೇಶವನ್ನ ನಮ್ಮ ಸಂಸ್ಥೆಯು ಹಮ್ಮಿಕೊಂಡಿದ್ದು, ಏಪ್ರಿಲ್ ಹತ್ತನೇ ತಾರೀಕಿನಿಂದ ಮೇ ಇಪ್ಪತ್ತೈದನೇ ತರಗತಿಯವರೆಗೆ ಇಪ್ಪತ್ತೈದನೇ ತಾರೀಕಿನವರೆಗೆ ಬೇಸಿಗೆಯ ರಜಾ ಅವಧಿಗಳು ನಡೀತಕ್ಕಂಥವು. ಅದರೊಟ್ಟಿಗೆನೆ ವಸತಿ ವ್ಯವಸ್ಥೆಯನ್ನು ಸಹಿತ ನಮ್ಮ ಶಿಕ್ಷಣ ವ್ಯವಸ್ಥೆಯು ಕಲ್ಪಿಸಿಕೊಡ್ತಕ್ಕಂಥದ್ದು. ಮುಂದಿನ ಶೈಕ್ಷಣಿಕ ವರ್ಷದಿಂದ ನಾಲ್ಕು ನಾಲ್ಕು ಮತ್ತು ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಒಂದು ನವೋದಯ ಆಗಿರ್ಬೋದು, ಮೊರಾರ್ಜಿ ಆಗಿರ್ಬೋದು, ಸೈನಿಕ ಆಗಿರ್ಬೋದು, ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ತರಬೇತಿಯನ್ನ ನೀಡುವುದರೊಟ್ಟಿಗೆನೆ ವಸತಿ ವ್ಯವಸ್ಥೆಯನ್ನು ಸಹಿತ ನಮ್ಮ ಶಿಕ್ಷಣ ಸಂಸ್ಥೆ ಹೊಂದ್ ಹೊಂದಲು ಮುಂದಾಗಿದೆ ಅಂತ ಹೇಳಲು ಅತ್ಯಂತ ಹೆಮ್ಮೆ.